Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇವತ್ತು ಮತ್ತೆ ದೆಹಲಿಗೆ ಪ್ರಯಾಣವನ್ನ ಬೆಳೆಸಲಿದ್ದಾರೆ ಖರ್ಗೆ. ದೆಹಲಿಯಲ್ಲಿ ರಾಹುಲ್ ಗಾಂಧಿಯನ್ನ ಭೇಟಿ ಆಗಬಹುದಾದ ಸಾಧ್ಯತೆ ಇದೆ. ಖರ್ಗೆ ಅವರು ಮಧ್ಯಾಹ್ನ ಮೂರು ಗಂಟೆಗೆ ರಾಹುಲ್ರನ್ನ ಭೇಟಿಯಾಗಿ ಚರ್ಚೆ ಮಾಡಬಹುದಾದ ಸಾಧ್ಯತೆ ಇದೆ. ರಾಜ್ಯದ ವಿದ್ಯಮಾನಗಳ ಬಗ್ಗೆ ಚರ್ಚಿಸಲಿದ್ದಾರೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ರಾಜ್ಯದಲ್ಲೇ ಇದ್ರು ಮಲ್ಲಿಕಾರ್ಜುನ ಖರ್ಗೆ ಅವರು ಎ ಐ ಸಿ ಸಿ ಅಧ್ಯಕ್ಷರು. ಸೊ ಇಲ್ಲಿ ಸಿಎಂ, ಡಿ ಸಿ ಎಂ ಸೇರಿದಂತೆ ಅವರ ಆಪ್ತರು, ಇವರ ಆಪ್ತರು, ಒಂದಷ್ಟು ತಟಸ್ಥ ಗುಂಪಿನಲ್ಲಿ ಇರೋರು ಇವರೆಲ್ಲ ಭೇಟಿಯಾಗಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು. ಏನ್ ಸಮಸ್ಯೆ ಇದೆ, ಏನ್ ಆಗ್ಬೇಕಾಗಿದೆ, ಅವರ ದುಂಬಾಲಿಗೇನು, ಅದೆಲ್ಲವನ್ನ ಹೇಳ್ಕೊಂಡಿದ್ದಾರೆ. ಸೊ ರಾಜ್ಯದ ಸದ್ಯದ ಪರಿಸ್ಥಿತಿ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಕಂಪ್ಲೀಟ್ ಆಗಿ ಅರ್ಥ ಆಗಿದೆ. ಇಲ್ಲಿನ ಚಿತ್ರಣ ಏನು ಅಂತ, ಏನು ಮಾಡಿದ್ರೆ ಏನಾಗತ್ತೆ ಅನ್ನೋದು ಕೂಡ ಗೊತ್ತಾಗಿದೆ. ಯಾರು ಯಾರು ಪರವಾಗಿದ್ದಾರೆ, ಯಾರು ಯಾರು ವಿರುದ್ಧವಾಗಿದ್ದಾರೆ ಅನ್ನೋದು ಕೂಡ ಗೊತ್ತಾಗಿದೆ. ಈ ಎಲ್ಲಾ ವಿಚಾರವನ್ನ ಸಂಗ್ರಹಿಸಿಕೊಂಡು ದೆಹಲಿಗೆ ಹೋಗ್ತಾ ಇರೋದು. ದೆಹಲಿಯಲ್ಲಿ ಇವತ್ತು ರಾಹುಲ್ ಗಾಂಧಿ ಅವರನ್ನ ಭೇಟಿ ಆಗಬಹುದಾದ ಸಾಧ್ಯತೆಗಳಿದೆ ಅಂತ ಹೇಳ್ತಾ ಇದ್ದಾರೆ. ಒಂದು ವೇಳೆ ರಾಹುಲ್ ಗಾಂಧಿ ಅವರನ್ನ ಭೇಟಿ ಆಗಿದ್ದೇ ಆಗಿದ್ದಲ್ಲಿ ಕರ್ನಾಟಕ ರಾಜ್ಯ ರಾಜಕಾರಣದ ಬಗ್ಗೆ ಸದ್ಯದ ವಾಸ್ತವ ಚಿತ್ರಣವನ್ನ ಕಂಪ್ಲೀಟ್ ಆಗಿ ವಿವರಿಸ್ತಾರೆ ರಾಹುಲ್ ಗಾಂಧಿ ಅವರು. ನೋಡಿ, ಹಿಂಗಿದೆ, DK Shivakumar ಅವರನ್ನ ಸಿ ಎಂ ಮಾಡಿದ್ರೆ ಹಿಂಗಾಗತ್ತೆ, ಸಿದ್ದರಾಮಯ್ಯನವರನ್ನ ಸಿ ಎಂ ಇಂದ ಇಳಿಸಿದ್ರೆ ಹಿಂಗಾಗತ್ತೆ, ಬೇಡಿಕೆಗಳು ಹಿಂಗಿದೆ, ನಮ್ಮ ಮುಂದೆ ಏನು ಆಪ್ಷನ್ಸ್ ಇದೆ, ನಾವು ಏನು ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ, ಏನು ಮಾಡಿದ್ರೆ ಆಗತ್ತೆ, ಇದೆಲ್ಲದರ ಬಗ್ಗೆಯೂ ಕೂಡ ವಿವರಿಸಲಿದ್ದಾರೆ. ರಾಹುಲ್ ಗಾಂಧಿ ಅವರಿಗೆ ಕಂಪ್ಲೀಟ್ ಆದಂಥ ಚಿತ್ರಣವನ್ನ ನೀಡಬೇಕಾಗತ್ತೆ. ಈಗ ಇಲ್ಲಿವರೆಗೂ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಹೇಳ್ಕೊಂಡು ಬಂದಿರೋದು ಅದನ್ನೇ, ರಾಹುಲ್ ಗಾಂಧಿ ಅವ್ರ ಜೊತೆಗೆ ಚರ್ಚಿಸ್ತೀವಿ ಆಮೇಲೆ ಹೇಳ್ತೀವಿ, ರಾಹುಲ್ ಗಾಂಧಿ ಅವ್ರ ಜೊತೆಗೆ ಚರ್ಚಿಸ್ತೀವಿ ಆಮೇಲೆ ಹೇಳ್ತೀವಿ ಅಂತ. ರಾಹುಲ್ ಗಾಂಧಿ ಅವರು ಬರಲಿ ಅಂತಾನೆ ಕಾಯ್ಕೊಂಡು ಕೂತವ್ರು ನಮ್ಮ ರಾಜ್ಯದ ಅನೇಕ ನಾಯಕರುಗಳು. ನೋಡೋಣ, ನಮ್ಮ ನಾಯಕ ಬರಬೇಕು, ಬಂದ್ಮೇಲೆ ಅವ್ರು ಏನು ಹೇಳ್ತಾರೆ ಅಂತ. ಇದ್ರ ಮಧ್ಯದಲ್ಲಿ ರಾಹುಲ್ ಗಾಂಧಿ ಅವರು we will meet soon D K ಅಂತ ಬೇರೆ DK Shivakumar ಅವ್ರಿಗೆ ಮೆಸೇಜ್ ಮಾಡಿದಾರಂತೆ. ಸೊ ಹಾಗಾಗಿ ಎಲ್ರೂ ಕಾಯ್ಕೊಂಡು ಕೂತಿದ್ರು. ಇದ್ರ ಜೊತೆಗೆ DK Shivakumar ಅವ್ರು ಬೇರೆ ಅವ್ರ ಆಪ್ತರಿಗೆ ಒಂದು ಎರಡು ಮೂರು ದಿನ ತಡೀರಪ್ಪ, ಗುಡ್ ನ್ಯೂಸೇ ಬರುತ್ತೆ ಅಂತ ಹೇಳಿದಾರಂತೆ. ಸೊ ಅದು ರಾಹುಲ್ ಗಾಂಧಿ ಅವರ ಬರುವಿಕೆ, ರಾಹುಲ್ ಗಾಂಧಿ ಅವ್ರ ಜೊತೆಗೆ ಚರ್ಚೆ, ರಾಹುಲ್ ಗಾಂಧಿ ಅವ್ರ ನಿರ್ಧಾರ, ಇದೆಲ್ಲವನ್ನ ಗಮನದಲ್ಲಿ ಇಟ್ಕೊಂಡೇ ಹೇಳಿದಾರ ಅನ್ನೋದೊಂದು ಪ್ರಶ್ನೆ ಕೂಡ ಇದೆ. ನೋಡಿ, ಇದ್ರ ಮಧ್ಯದಲ್ಲಿ ಸಿಎಂ ಕುರ್ಚಿ ಕಿತ್ತಾಟಕ್ಕೆ ಬ್ರೇಕ್ ಹಾಕೋದಕ್ಕೆ ಹೈಕಮಾಂಡ್ ಎಂಟ್ರಿ ಆಗ್ತಾ ಇದೆ ಅನ್ನುವಂಥ ವಿಚಾರ. ಇವತ್ತು ದೆಹಲಿಯಲ್ಲಿ ವರಿಷ್ಠರ ಹೈ ವೋಲ್ಟೇಜ್ ಮೀಟಿಂಗ್ ಬೇರೆ ಒಂದಿದೆ. ಎ ಐ ಸಿ ಸಿ ಅಧ್ಯಕ್ಷ ಖರ್ಗೆ ದೆಹಲಿಗೆ ವಾಪಸ್ ಆಗ್ತಾ ಇದ್ದಂತ ಒಂದು ಮಹತ್ವದ ಮೀಟಿಂಗ್ ಇವತ್ತು. ರಾಜ್ಯದ ನಾಯಕತ್ವ ಗೊಂದಲಕ್ಕೆ ಬ್ರೇಕ್ ಹಾಕುವ ಬಗ್ಗೆ ಚರ್ಚೆ. ಮೊದಲು ಖರ್ಗೆ, ವೇಣುಗೋಪಾಲ್, ಸುರ್ಜೇವಾಲಾ ಸಭೆ ಮಾಡ್ತಾರೆ. ನಂತರ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಜೊತೆಗೆ ಸಭೆ ನಡೆಸ್ತಾರೆ. ಗದ್ದೆಗೆ ಗುದ್ದಾಟಕ್ಕೆ ತೆರೆ ಎಳೆಯೋರು ಮಹತ್ವ ತೀರ್ಮಾನ ಕೈಗೊಳ್ಳಬಹುದಾದ ಸಾಧ್ಯತೆ ಇದೆ. ನಂತರ ಸಿಎಂ, ಡಿ ಸಿ ಎಂ ಇಬ್ಬರಿಗೆ ವರಿಷ್ಠರ ಬುಲಾವ್ ನೀಡಬಹುದಾದ ಸಾಧ್ಯತೆ ಇದೆ. ಬನ್ನಿ ಇಬ್ರು ಮಾತಾಡೋಣ ಅಂತ.
ಇಬ್ಬರನ್ನೂ ದೆಹಲಿ ಕರೆಸ್ಕೊಂಡು ಹೈಕಮಾಂಡ್ ಇವ್ರುಗಳ ಜೊತೆಗೆ ಮಾತಾಡ್ಬೋದು, C M D C M ಜೊತೆಗೆ ಸುದೀರ್ಘವಾಗಿ ಚರ್ಚೆ ಮಾಡ್ಬೋದು ಸೋನಿಯಾ ಮತ್ತು ರಾಹುಲ್ ಗಾಂಧಿಯವರು ಮತ್ತು ಖರ್ಗೆ ಅವರು. ನೋಡಿ, ಏನು ನಿಮ್ಮ ನಿಮ್ಮ ಬೇಡಿಕೆ ನಮ್ಮ ಗಮನಕ್ಕೆ ಬಂದಂಗೆ ಹಿಂಗಾದರೆ ಹಿಂಗಾಗತ್ತೆ, ಸ್ವಲ್ಪ ದಿನ ತಡೀರಿ ಅಂತ ಸಂಧಾನ ಮಾಡ್ಬೋದು. ಇಲ್ಲ ನಾವು ಏನು ಹೇಳ್ತೀವಿ ಅದನ್ನು ನಿಭಾಯಿಸಲೇಬೇಕು, ಯಾವುದೇ ಇರುಸು ಮುರುಸು ಬೇಡ ಅಂತಾನೂ ಹೇಳಬಹುದು. ಅಥವಾ ಈಗ ಹೇಗಿದೆ ಯಥಾಸ್ಥಿತಿ ದಯವಿಟ್ಟು ಹಾಗೆ ಮುಂದುವರ್ಸ್ಕೊಂಡು ಹೋಗಿ ರಿಸ್ಕ್ ತಗೊಳ್ಳೋದು ಬೇಡ ಅಂತಾನೂ ಹೇಳ್ಬೋದು. ಗೊತ್ತಿಲ್ಲ ಏನು ಹೇಳ್ತಾರೆ ಅಂತ. ಬಟ್ ಹೈ ವೋಲ್ಟೇಜ್ ಮೀಟಿಂಗ್ ಅಂತೂ ಇದೆ. ಈ ಹೈ ವೋಲ್ಟೇಜ್ ಮೀಟಿಂಗ್ನಲ್ಲಿ ಕರ್ನಾಟಕ ರಾಜ್ಯದ ರಾಜಕೀಯ ಚಿತ್ರಣ ಬದಲಿಸಿದ್ರೆ ಏನಾಗುತ್ತೆ, ಬದಲಿಸಿದ್ರೆ ಇದ್ರೆ ಏನಾಗತ್ತೆ, ಯಾರ್ಯಾರ ಬೇಡಿಕೆ ಏನೇನಿದೆ, ಯಾರ ಪಕ್ಷಕ್ಕೆ ಅನಿವಾರ್ಯ, ಪಕ್ಷಕ್ಕೆ ಯಾರೂ ಅನಿವಾರ್ಯ ಅಲ್ಲ, ಪಕ್ಷವೇ ಮುಖ್ಯ, ಈ ಥರದ್ದೊಂದು ಮೆಸೇಜು ಕೂಡ ಪಾಸ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ ಅವರು ಇವರು ಮೂರೂ ಜನ ಹಾಕುವಂಥ ಗೆರೆಯನ್ನು ದಾಟೋ ಹಂಗಿಲ್ಲ. ಹಂಗೂ ದಾಟಿದ್ರು ಅಂತಂದರೆ ಅದು ಪಕ್ಷಕ್ಕಾಗುವಂಥ ಡ್ಯಾಮೇಜು. ಈಗ ಆಲ್ರೆಡಿ ಹೈಕಮಾಂಡ್ ನಾಯಕರು ಎಲ್ರಿಗೂ ಹೇಳಿದ್ದಾಗಿದೆ, ಎಲ್ಲ ಬಾ ಮುಚ್ಕೊಂಡು ತಪ್ಪುಗಿರಿ, ಏನು ಮಾತಾಡೋಕೆ ಹೋಗಬೇಡಿ ಅಂತ. ಹಾಗಿದ್ರೂ ಸಿ ಎಂ ಬಣದವ್ರು ಕೆಲವ್ರು ಮಾತಾಡಿದ್ದಿದೆ, ಇಲ್ಲ ಇವ್ರು ಬಿಟ್ರೆ ಅವ್ರು ಆಗಬೇಕು, ಅವರೇ ಯಾಕಾಗಬೇಕು, ಕೆ ಪಿ ಸಿ ಸಿ ಅಧ್ಯಕ್ಷರು ಬದಲಿಸಿ, ಡಿ ಸಿ ಎಂ ಬದಲಿಸಿ, ಇದೆಲ್ಲವೂ ಕೂಡ ಪಕ್ಷಕ್ಕಾಗ್ತಾ ಇರುವಂಥ ಡ್ಯಾಮೇಜು. ಯಾವಾಗ ರಾಜಣ್ಣ ಸೇರಿದಂತೆ, ಗೃಹ ಸಚಿವ ಪರಮೇಶ್ವರ್ ಸೇರಿದಂತೆ, ಮಹದೇವಪ್ಪ ಸೇರಿದಂತೆ ಹಿರಿಯ ನಾಯಕರುಗಳು ಎಲ್ಲೆಲ್ಲಿ ಬೇಕಲ್ಲೆಲ್ಲಿ ನಾಲಿಗೆ ಬಿಡೋದಕ್ಕೆ ಶುರು ಮಾಡಿದ್ರು, ಬಾಯಿ ಬಿಡೋದಕ್ಕೆ ಶುರು ಮಾಡಿದ್ರು, ಅದೆಲ್ಲವೂ ಕೂಡ ಹೈಕಮಾಂಡ್ಗೆ ಆಗ್ ಆಗ್ತಾ ಇರುವಂಥ ಇರುಸು ಮುರುಸೆ. ಸೊ ಸುಮ್ಮನೆ ಇರಿ ಅಂತ ಹೇಳಿದ್ರು ಕೇಳ್ತಾ ಇಲ್ಲ. ಮತ್ತು ಎಲ್ರೂ ಹಿರಿಯ ನಾಯಕರೇ, ಮಾತಾಡಿದ್ರೆ ಏನಾಗುತ್ತೆ, ಮಾತಾಡ್ದಿದ್ರೆ ಏನಾಗುತ್ತೆ ಅನ್ನೋದು ಗೊತ್ತಿರೋದೇ ಇವ್ರುಗಳಿಗೆಲ್ಲರಿಗೂ. ಆದರೂ ಮಾತಾಡ್ತಾ ಇರೋದು ಪಕ್ಷಕ್ಕೂ ಆದಂಥ ಡ್ಯಾಮೇಜ್. ಇವ್ರುಗಳು ಮಾತಾಡಿ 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 ಬೇರೆಯವ್ರಿಗೂ ಆಹಾರ ಆದರು, ಇನ್ನೊಂದು ಕಡೆಯಲ್ಲಿ ಡಿ ಸಿ ಎಮ್ನು ರೊಚ್ಚಿಗೆ ಎಬ್ಬಿಸಿದ್ರು. ಎಲ್ಲವನ್ನೂ ಇವತ್ತು ಕಂಟ್ರೋಲ್ ಮಾಡುವಂಥ ಕೆಲಸವನ್ನು ಹೈಕಮಾಂಡ್ ಮಾಡಲಿದೆ. ಈ ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಇವತ್ತೊಂದು ಹೈಕಮಾಂಡ್ ಹೈ ವೋಲ್ಟೇಜ್ ಮೀಟಿಂಗನ್ನು ಇಟ್ಕೊಂಡಿದೆ ಅಂತ, ಅಂತಿಮವಾಗಿ ಒಂದು ತಾರ್ಕಿಕ ಅಂತ್ಯ ಕಾಣಬಹುದಾ, ಆ ನಿರೀಕ್ಷೆ ಇಟ್ಕೋಬಹುದಾ ಶಿವು?
ನಿತಿನ್, ರಾಜ್ಯದಲ್ಲಿ ಶುರುವಾಗಿರುವಂತಹ ನಾಯಕತ್ವ ಬದಲಾವಣೆ ವಿಚಾರ ಇಲ್ಲಿ ಪಕ್ಷ ಮತ್ತೆ ಸರ್ಕಾರಕ್ಕೆ ದೊಡ್ಡ ಡ್ಯಾಮೇಜ್ ಆಗ್ತಾ ಇದೆ. ಹೈಕಮಾಂಡ್ ಕೂಡ ಈಗ ಮಧ್ಯಪ್ರವೇಶವನ್ನ ಮಾಡಿದೆ. ಖರ್ಗೆ ಅವರು ನಿನ್ನೆ ಖಾಸಗಿ ಕಾರ್ಯಕ್ರಮದ ನಿಮಿತ್ತ ಬೆಂಗಳೂರಿಗೆ ಆಗಮಿಸಿದ್ರು. ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ಅವರು ದೆಹಲಿಗೆ ಮತ್ತೆ ವಾಪಸ್ ಆಗ್ತಾ ಇದ್ದಾರೆ. ದೆಹಲಿಗೆ ಹೋದ ನಂತರ ರಾಜ್ಯ ಉಸ್ತುವಾರಿ ಆಗಿರುವಂತಹ ರಣದೀಪ್ ಸಿಂಗ್ ಸುರ್ಜೇವಾಲಾ ಹಾಗೆ ಎ I C C ಪ್ರಧಾನ ಕಾರ್ಯದರ್ಶಿ ವೇಣುಗೋಪಾಲ್ ಅವರ ಜೊತೆ ಚರ್ಚೆಯನ್ನ ಮಾಡಲಿದ್ದಾರೆ. ನಾಯಕತ್ವ ಸಂಬಂಧಪಟ್ಟಂತೆ, ಸಂಪುಟ ಪುನರ್ರಚನೆಗೆ ಸಂಬಂಧಪಟ್ಟಂತೆ ಯಾವುದನ್ನ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಇಬ್ಬರ ಜೊತೆ ಮೊದಲು ಚರ್ಚೆಯನ್ನ ಮಾಡಲಿದ್ದಾರೆ. ತದನಂತರ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವರ ಜೊತೆ ಮತ್ತೊಂದು ಸುತ್ತಿನ ಮಹತ್ವದ ಸಭೆಯನ್ನು ನಡೆಸಲಿದ್ದಾರೆ. ಇವತ್ತು ಬಹುತೇಕವಾಗಿ ಇದರ ಬಗ್ಗೆ ಒಂದು ಕ್ಲಾರಿಟಿ ಸಿಗಬಹುದು ನೀತಿ. ಯಾಕೆಂದ್ರೆ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಇಬ್ಬರ ಜೊತೆ ಸಭೆಯನ್ನ ಮಾಡ್ತಾ ಇರೋದ್ರಿಂದ ಸಹಜವಾಗಿ ನಾಳೆ ಕೂಡ ಸಭೆ ಇದೆ ಅಂತ ಹೇಳಿ ಮಾಹಿತಿಗಳಿದೆ. ಬಿಹಾರ ಚುನಾವಣೆಗೆ ಸಂಬಂಧಪಟ್ಟಂತೆ ಅಲ್ಲಿ ಸೋಲಾಯ್ತು ಮತ್ತೆ ಹಿಂದುಳಿದ ವರ್ಗಗಳ ಮತಗಳು ಕೈಕೊಟ್ಟಿದ್ರಿಂದ ಸೋಲಾಯ್ತು ಅನ್ನುವಂತ ಆ ಕಾರಣಕ್ಕೆ ಎರಡು ದಿನಗಳ ಕಾಲ ಸುದೀರ್ಘವಾಗಿ ಚರ್ಚೆಗಳು ನಡೆಯುತ್ತೆ.
ಓಕೆ
ಇದೇ ಸಂದರ್ಭದಲ್ಲಿ ನಾಯಕತ್ವ ಬದಲಾವಣೆಯ ವಿಚಾರವೂ ಕೂಡ ಚರ್ಚೆಗೆ ಬರಲಿದೆ. ರಾಹುಲ್ ಗಾಂಧಿ ಯಾವ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಅದು ಅಂತಿಮವಾಗತ್ತೆ. ಸೋನಿಯಾ ಗಾಂಧಿ ಮತ್ತೆ ರಾಹುಲ್ ಗಾಂಧಿ, ಖರ್ಗೆ ಮೂರು ಜನ ಸಭೆಯಲ್ಲಿ ಭಾಗಿಯಾಗೋದ್ರಿಂದ ಸಹಜವಾಗಿ ಎಲ್ಲ ವಿಚಾರಗಳ ಬಗ್ಗೆ ಚರ್ಚೆ ಆಗತ್ತೆ. ಇಲ್ಲಿಯವರೆಗೆ ರಾಜ್ಯ ರಾಜಕಾರಣದ ಬಗ್ಗೆ ಪಡೆದುಕೊಂಡಿರುವಂತಹ ಮಾಹಿತಿ, ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸಿದ್ರೆ ಆಗುವಂತಹ ಬೆಳವಣಿಗೆಗಳು ಅಥವಾ ಅವರನ್ನ ಮುಂದುವರಿಸಿದ್ರೆ ಆಗುವಂತಹ ಬೆಳವಣಿಗೆಗಳು, ಹಾಗೆ ಡಿ ಕೆ ಶಿವಕುಮಾರ್ಗೆ ಅವಕಾಶವನ್ನ ಕೊಟ್ರೆ ಉದ್ಭವಿಸುವಂತಹ ತೊಂದರೆಗಳು, ಹಾಗೆ ಲಾಭಗಳು, ಇದೆಲ್ಲದರ ಬಗ್ಗೆ ಕೂಡ ಸಮಗ್ರವಾಗಿ ಚರ್ಚೆ ಆಗತ್ತೆ.
ಓಕೆ
ಯಾರನ್ನ ಸಿದ್ದರಾಮಯ್ಯ ಅವರನ್ನ ಮುಂದುವರಿಸಿದ್ರೆ ಪಕ್ಷ ಮತ್ತೆ ಸರ್ಕಾರಕ್ಕೆ ಸೂಕ್ತವಾಗಿರುತ್ತಾ ಅಥವಾ ಡಿ ಕೆ ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿ ಮಾಡಿದ್ರೆ ಪಕ್ಷಕ್ಕೆ ಲಾಭ ಏನಾದ್ರೂ ಆಗತ್ತಾ, ಈ ಎಲ್ಲ ಆಯಾಮಗಳಲ್ಲೂ ಕೂಡ ಚರ್ಚೆಯನ್ನ ಮಾಡಿ ಅಂತಿಮವಾಗಿ ರಾಹುಲ್ ಗಾಂಧಿ ಅವರು ನಿರ್ಧಾರವನ್ನ ತೆಗೆದುಕೊಳ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರ ನಿರ್ಧಾರದ ಮೇಲೆ ಸಿದ್ದರಾಮಯ್ಯನವರ ಮುಂದುವರಿಕೆ, ಡಿ ಕೆ ಶಿವಕುಮಾರ್ ಅವರ ಸಿಎಂ ಕನಸು ಎರಡೂ ಕೂಡ ಇದೆ. ಹಾಗಾಗಿ ಆ ಇವತ್ತಿನ ಸಭೆ ಸಾಕಷ್ಟು ಮಹತ್ವವನ್ನ ಪಡ್ಕೊಳ್ತಾ ಇದೆ. ತದನಂತರ ಇಬ್ಬರು ನಾಯಕರನ್ನ ಕರೆದು ನಂತರ ಅವರ ಜೊತೆ ಕೂಡ ಚರ್ಚೆಯನ್ನ ಮಾಡಿ ಅಂತಿಮವಾಗಿ ಸೂಚನೆಯನ್ನ ನೀಡ್ತಾರೆ ನೀತಿ.
okay ಫೈನ್, thank you Shubha ತಮ್ಮೆಲ್ಲ ಡೀಟೇಲ್ಸ್ಗಾಗಿ.